ದೇಶ ಸುತ್ತು ಕೋಶ ಓದು. ಹಾಯ್ ಎಲ್ರಿಗೂ, ನಾನು ಇವತ್ತು ಫಸ್ಟ್ ಟೈಮ್ ಲಾಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅನ್ಕೊಡ್ತೀನಿ. Dhanttu ಬೀಜದ ಉಂಡೆ ಮಾಡ್ತಾ ಇದ್ದೀನಿ. ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಮಕ್ಕಳು ದೊಡ್ಡವರು ಎಲ್ಲ ತಿನ್ಬೋದು.
ಬಾಣಂತಿಯರಿಗೆ ಮಾಡುವಂಥ ಆಹಾರಗಳನ್ನು ಉತ್ತಮವಾಗಿ ಒಳ್ಳೆಯ ಪುಷ್ಟಿಕರ ಆಹಾರ ತಯಾರಿಸೋದಕ್ಕೆ ಈ ಗ್ರೇನ್ ಅಮರಾಂತನ್ನ ನಾವು ವ್ಯಾಲ್ಯೂ ಅಡಿಷನ್ಗೆ ಅಂದರೆ ಮೌಲ್ಯವರ್ಧನೆಗೆ ಉಪಯೋಗಿಸ್ಕೋಬಹುದು. ಆದರೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಮಾತ್ರ ನಾವು ಸೇರಿಸ್ಬೇಕು, ಅದಕ್ಕಿಂತ ಜಾಸ್ತಿ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ಮಾಡೋಕ್ಕಾಗಲ್ಲ.
Okay madam.
ಇಪ್ಪತ್ತು ಪರ್ಸೆಂಟ್ವರೆಗೂ ಸೇರಿಸ್ಬೇಕು.
ಇದು ನೀವು ಎಲ್ಲೇ ಹೋದ್ರೂ ಕೆ ವಿ ಕೆ ಸಿಗುತ್ತೆ. K B G fifteen Dhanttu ಬೀಜ ಅಂತ ಕೇಳಿದ್ರೆ ನಿಮ್ಗೆ ಸಿಗುತ್ತೆ. ಈಗ ಮಾಡೋ ಪ್ರೊಸೆಸ್ ನ ತೋರಿಸ್ಕೊಡ್ತೀನಿ ಬನ್ನಿ, ಕ್ವಿಕ್ ಆಗಿ ಹೇಳ್ಕೊಡ್ತೀನಿ ನೋಡಿ. ಫಸ್ಟ್ ದಪ್ಪ ತಳ ಇರುವಂತದ್ದು ಪ್ಯಾನ್ ನ ಇಟ್ಕೊಂಡು ನಾವ್ ಏನ್ ಇಟ್ಕೊಂಡಿದೀರೋ ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಇದ್ ಮಾಡ್ಕೊಬಹುದು. ಬಿಸಿ ಜಾಸ್ತಿ ಇರ್ಲಿ. ಒಂದು ಕ್ಲಾತ್ ತಗೊಂಡು ಕ್ಲಾತ್ ಅಲ್ಲೇ ಇದನ್ನ ಮಿಕ್ಸ್ ಮಾಡ್ಕೊಂತ ಬರ್ಬೇಕು. ಪಾಪ್ ಆಗುತ್ತೆ ಎಲ್ಲ, ಪಾಪ್ಕಾರ್ನ್ ಟೈಪ್ ಬರುತ್ತೆ ನೋಡಿ. ನಾವು ಸ್ಪೂನ್ ತಗೊಂಡ್ ತಿರ್ಗಿಸ್ತಾ ಬಂದ್ರೆ ತಳ ಹಿಡಿದು ಬಿಡುತ್ತೆ. ಅದಕ್ಕೆ ಕ್ಲಾತ್ ಅಲ್ಲಾದ್ರೆ ಅದು ಪಾಪ್ ಆಗಕ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕ್ಲಾತೇ ಯೂಸ್ ಮಾಡಿ ಆದಷ್ಟು. ಈಗ ಪಾಪ್ ಆಗ್ತಾ ಇದೆ, ಸ್ಟಾರ್ಟ್ ಆಗಿದೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಬಟ್ಟೆಯಿಂದ ಹಿಂಗ್ ಅನ್ಕೋಬೇಕು. ಚಿಟಪಟ ಚಿಟಪಟ ಅಂತ ಎಗರ್ಕೊಂಡು ಹೋಗ್ತಾ ಇದಾವೆ. ಎರಡೆಳೆ ಪಾಕ ಬರೋ ತರ ಸ್ವಲ್ಪ ನೀರ್ ಹಾಕೊಬೇಕು. ಒಂದು ಕಪ್ಪು Dhanttu ಬೀಜಕ್ಕೆ ಒಂದೂವರೆ ಕಪ್ಪಷ್ಟು ಬೆಲ್ಲ ತಗೊಂತಾ ಇದ್ದೀನಿ. ಅಷ್ಟು ನೀಟಾಗಿ ಬೆಲ್ಲ ಕರ್ಗಿಸ್ಕೋಬೇಕು. ಕರ್ಗೋವರೆಗೂ ಒಂದ್ ಸ್ವಲ್ಪ ಎರಡೆಳೆ ಪಾಕ ಅಂತ ಬರುತ್ತಲ್ಲ, ಆ ತರ ಪಾಕ ಮಾಡ್ಕೊಬೇಕು. ಇದನ್ನ ಹಾಗೆ ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟ್ ಇರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಎರಡೆಳೆ ಪಾಕ ರೆಡಿ ಆಗಿದೆ. ಪಾಕ ಹಿಂಗಿರ್ಬೇಕು ನೋಡಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಈ ತರ ರೋಲ್ ಮಾಡ್ಕೊಂತ ಬನ್ನಿ. ನಾವ್ ಮಾಡಿರೋ ಪಾಕಕ್ಕೆ ಕರೆಕ್ಟ್ ಆಗಿ ಸರಿ ಹೋಗುತ್ತದು. ನಾನ್ ಇದನ್ನ ಫ್ರೆಂಡ್ಸ್ಗೂ ಸೇರ್ಸಿ ಒಂದ್ ಹತ್ತ್ ಹದ್ನೈದು ಉಂಡೆ ಬರೋ ತರ ಮಾಡ್ತಾ ಇದೀನಿ ಈಗ. ಈಗ ಬಿಸಿ ಇರೋದು ಕೆಲ್ಸ. ಈ ಒಂದ್ ಸ್ವಲ್ಪ ನೀರ್ ಹಿಂಗ್ ಅದ್ಕೊಂಡು ಉಂಡೆ ಅಷ್ಟು ಮಾಡ್ತೀರೋ ಅಷ್ಟು, ಇಲ್ಲ ಅಂದ್ರೆ ಈ ಕೈಯಲ್ಲೂ ನೀರ್ ಇಟ್ಕೊಂಡು ಈ ತರ ಮಾಡ್ಕೊಬಹುದು. Dhanttu ಬೀಜದ ಲಡ್ಡು ರೆಡಿ. ತಗೋ, ಟೇಸ್ಟ್ ಮಾಡಿ ಹೆಂಗೈತೆ ಅಂತ ಹೇಳ್ಬಿಡು.
ಚೆನ್ನಾಗಿದೆ.
ನನ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಪೌಷ್ಟಿಕಾಂಶ ಇರುವಂತ ನೈಸರ್ಗಿಕವಾಗಿ ಇರುವಂತಹ ತಿಂಡಿ ತಿನಿಸುಗಳ ಬಗ್ಗೆ ಮಾಹಿತಿ ನೀಡುತ್ತೇನೆ. ಬಾಯ್ ಎಲ್ರಿಗೂ.